ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 3 ಸೆಪ್ಟೆಂಬರ್ 2024, ಮಂಗಳವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನಂತೀರಾ? ನನಗೆ ಅಥವಾ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಮತ್ತು ನಾವು ಅಂದ್ಕೊಂಡಿರುವ ಹಾಗೆ ಎಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ಪ್ರಾಣಿನೇ ಬಹಳ ಬುದ್ಧಿವಂತ, ಒಳ್ಳೆಯವನು ಅಂತ ನಾವು ಅಂದ್ಕೊಂಡಿದ್ದೀವಿ. ಇದು ನಿಜವಾಗಿಯೂ ಸುಳ್ಳು ಅನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆಂದರೆ ಶೇಕಡ 100ಕ್ಕೆ ಸುಮಾರು 30ರಿಂದ 40ರಷ್ಟು ಜನ ತಮ್ಮ ಕೆಲಸವನ್ನು ತಮ್ಮ ಉದ್ಧಾರಕ್ಕಾಗಿ ಬಳಸಿಕೊಳ್ಳದೆ ಇನ್ನೊಬ್ಬರನ್ನ ಹಾಳು ಮಾಡೋದಕ್ಕೆ ಉಪಯೋಗಿಸ್ತಾರೆ. ಅದು ಕೇವಲ ಮನುಷ್ಯ ಮಾತ್ರ ಮಾಡೋಕ್ಕೆ ಸಾಧ್ಯ. ಹಾಗೇನೆ ತಮ್ಮ ಉದ್ಧಾರವನ್ನು ಮಾಡದೆ ಆದರೂ ಪರವಾಗಿಲ್ಲ, ಅವರು ಬೇರೆಯವರನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಕೆಲವರು ಮನುಷ್ಯರನ್ನ ನರಿಗಳಿಗೆ ಹೋಲಿಸ್ತಾರೆ. ಯಾಕೆ ಇಷ್ಟು ವಿವರವಾಗಿ ಮನುಷ್ಯನ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತೀರಾ? ಯಾಕೆಂದ್ರೆ ಮನುಷ್ಯನ ದೇಹದಲ್ಲಿರುವ ಪ್ರತಿಯೊಂದು ಅಂಗಾಂಗಗಳು ಸಹ ತಮ್ಮ ಕಾರ್ಯವನ್ನು ತಾವು ಮಾಡ್ತಾರೆ, ಅದನ್ನು ಬಿಟ್ಟು ಬೇರೆ ಏನು ಮಾಡೋದಿಲ್ಲ. ಆದರೆ ಈ ಮನುಷ್ಯ ಪ್ರಾಣಿ ಎನ್ನುವನು ತುಂಬ ಜನರು, ನಾನು ಹೇಳಿದಾಗೆ 100ಕ್ಕೆ 30ರಷ್ಟು, 30ರಿಂದ 40ರಷ್ಟು ಶೇಕಡ ಜನ ತಮ್ಮ ಕೆಲಸವನ್ನು ತಾವು ಮಾಡದೆ ಬೇರೆ ಕೆಲಸಕ್ಕೆ ಅಥವಾ ಅವ್ರಿಗೆ ಹಾಳು ಮಾಡೋದಕ್ಕೆ ತಮ್ಮ ಜೀವನವನ್ನು ಮುಡುಪಾಗಿಡ್ತಾರೆ. ಇದಕ್ಕೆ ಒಂದು ಉದಾಹರಣೆನ ಹೇಳ್ತೇನೆ. ಅದೇನು ಅಂದರೆ, ನಾಲಿಗೆಗೆ ತಿಳಿಯುವುದು ಪದಾರ್ಥದ ರುಚಿ, ಹಾಗೆಯೇ ಮನಸ್ಸಿಗೆ ಅರಿವಾಗುವುದು ಪ್ರೀತಿ ಮತ್ತು ಪ್ರೇಮ. ಅದೇ ರೀತಿ ಹೃದಯಕ್ಕೆ ಅರ್ಥವಾಗುವುದು ವಾತ್ಸಲ್ಯ, ಹಾಗೆಯೇ ಬುದ್ಧಿಗೆ ಅರಿವಾಗುವುದು ಜ್ಞಾನ. ಅದೇ ರೀತಿ ಆತ್ಮಕ್ಕೆ ಅರಿವಾಗುವುದು ಧ್ಯಾನ. ಇತರರ ಜೀವನದಲ್ಲಿ ಮೂಗನ್ನು ತೂರಿಸದೆ ತನ್ನನ್ನು ತಾನು ಅರ್ಥ ಮಾಡಿಕೊಂಡು ಮನುಷ್ಯನ ಹಾಗೆ ಜೀವಿಸುವುದೇ ಜೀವನ ಎನ್ನುವುದು ತುಂಬ ಜನಕ್ಕೆ ಗೊತ್ತಿಲ್ಲ. ಕೆಲವೊಂದ್ಸರಿ ಮನುಷ್ಯರು ಪ್ರಾಣಿಗಳಿಗಿಂತ ಕೀಳಾಗಿ ವರ್ತಿಸ್ತಾರೆ. ಹಾಗೇನೆ ಅವಶ್ಯಕತೆ ಇಲ್ಲದೆ ಇರುವ ವಿಷಯಕ್ಕೆ ತಮ್ಮ ಮೂಗು ತೂರಿಸ್ತಾರೆ. ಇನ್ನೊಬ್ಬರನ್ನ ಕಷ್ಟದಲ್ಲಿ ನೋಡೋದು ಅಥವಾ ಇನ್ನೊಬ್ಬರಿಗೆ ತೊಂದರೆ ಕೊಟ್ಟು ಅವರು ಖುಷಿ ಪಡ್ತಾರೆ. ಇದು ನಿಜವಾಗಿಯೂ ಸರಿಯಾದ ಜೀವನ ಅಲ್ಲ ಅನಿಸುತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದ.